ಅಯ್ಯಯ್ಯ, ನಿನ್ನೆರ ನೋಡಿದ್ದೆ, ಇನ್ನ ಮಗ್ಗಿನ ಬಿಟ್ಟಿದ್ದಿಲ್ಲ. ಏ ಏ, ಎಲ್ಲಾಗಿದೆ ಇವು ಮಗ್ಗಿ? ಎಷ್ಟು ಚಂದಾಗ್ಯಾವ ಇವ ಗುಲಾಬಿ ಹೂವ. ಅಯ್ಯಯ್ಯ, ಚಲೋ ಆಯ್ತು ಬಿಡ. ಆಕಿ ಯಾವಕಿಕಿ? ಹಾ, ಈಕಿ ಸವಿತಾ. ಸವಿತಾನ ಮಗಳದೇನ ಅದೇನ ಹುಟ್ಟದ ಹಬ್ಬ ಅದೇನ ಈಗ ಅಂತಾರಲ್ಲ ಇವ, ಬರ್ತಡೆ ಬರ್ತಡೆ ಅದ ಬಾ ಅಂತ ಹೇಳಾಳ. ಹೆಂಗಾದ್ರೂ ಹೂವು ಆಗ್ಯದ. ಚಂದನ ಸೀರೆ ಉಟ್ಕೊಂಡು ಹೂವು ಹಾಕೊಂಡು ಹೋದ್ರೆ ಆಯ್ತು. ಏ ಏನವ ಕವಿತಾ, ನೀನು ಹೇಳಿದ ಒಂದು ಮಾತು ನೆಟ್ಟಗೆ ಕೇಳೋದಿಲ್ಲ ನೋಡು. ನಿನ್ನೆ ಹೇಳಿನಿಲ್ಲ, ಏ ಸಂತಿಗೆ ಜಲ್ದಿ ಹೋಗಿ ಜಲ್ದಿ ಬರೋಣ ಅಂತ ಹೇಳಿ. ಏ ಏನವ ನೀನ, ನೋಡ ಟೈಮ್ 9 ಆಗಾಕ ಬಂದೈತಿ. ಏ ಹೋಗ್ಕೊಡ್ದ ಸಂತೆ ಎಲ್ಲ ಖಾಲಿ ಆಗಿರ್ತೈತಿ. ಏ ನಾರ ಏನ್ ಮಾಡ್ಲಿ ಹೇಳ, ಮನ್ಯಾಗ ನಿನ್ನಂಗ ನಾಲ್ಕ ಮಂದಿ ಇಲ್ಲ ನಾವ, ಒಂಡಿಗ್ ಮಂದಿ ಅದೇವಿ. ಎಲ್ಲ ಕೆಲಸ ಮುಗಿಸ್ಕೊಡ್ದ ಒಂದ್ ಈಟ್ ಹೊತ್ತಾಯ್ತ. ಏ ಇನ್ನ ಸಂತಿ ಭಾರತನ ನಡೀತಿರ್ತೈತಿ. ಏ ನಡಿ ನಡಿ, ಬಡ ಬಡ ಹೋಗಿ ತಗೊಂಡ್ ಬರೋಣ. ಹೌದ್ ಹೌದ್, ಭಾರತನೇ ನಡೀತಿರ್ತೈತಿ ನಿನಗ. ಬಾರಕ್ಕೆಲ್ಲ ಆಯ್ಸಿ ಉಳಿದ್ ಬಿಟ್ಟಿರ್ತಾವ ನೋಡು, ಕೊಳಕ ಪಳಕ ಅಂತವ್ ಆಯ್ಕೊಂಬರಕ್ ಹೋಗುನಲ್ಲಿ. ಅಯ್ಯಯ್ಯ, ನಾರ ಏನ್ ಮಾಡ್ಲಿ ಹೇಳ, ಮಳಿ ಒಂದು ಜಿಟಿ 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 ಮಳಿ ಹತ್ಕೊಂಡ್ ಕೂತೈತಿ. ಏ ನಮ್ಮ ಹತ್ತಿದ್ರ ಇವಿ ಸರ್ಬಿ ಹೋಗೋದ್ ಹಾಕಿ ಹೋಗ್ಯವ, ಒಂದಿಟ್ಟು ಗಾಳಿಗೆ ಯಾರು ಆರ್ತವು ಅಂದ್ಲು, ಅದಕ್ಕೆ ಒಂದ್ ಈಟ್ ಲೇಟ್ ಆಯ್ತ. ಮಳಿ ಆಗ್ಲಾರ್ದ ಏನ್ ಮಾಡ್ತೈತ್ ಮತ್ತೆ? ನೀವಲ್ಲ ಎಲ್ಲರೂ ಊರಾಗಿನ ದೊಡ್ಡ ಮನುಷ್ಯರು ಕೂಡಿಕೇಸಿಂದ್ರೆ ಎರಡ್ ಕಪ್ಪಿ ಹುಡ್ಕಾಡ್ಕೊಂಬಂದ್ ಕಪ್ಪಿ ಮದುವೆ ಮಾಡಿದ್ರೆ ಮಳಿ ಆಗ್ಲಿ ಅಂತ ಹೇಳಿ, ಈ ಮಳಿ ಆಗಾಕತ್ತಾನ ಯಾವಾಗ ಮಳಿ ಹೋತೈತ್ ಹೋತೈತ್ ಅನ್ನಕತ್ತೀರಿ. ಆಗ್ಬೇಕಾಗಿದ್ದ ನಿಮಗಿದು. ಅಯ್ಯಯ್ಯ, ನೀ ಬಾರಿ ಮಾತಾಡ್ತಿ ಬಿಡು. ನೀನು ಅವಾಗ ಕಪ್ಪಿ ಮದುವೆ ಮಾಡಕ ಹೂನಿ ಅಂದಿ, ಈಗೇನು ಮಾತು ಬದಲಾಸ್ಲಕತ್ತಿಯಲ್ಲ. ಏ ಬಾರಿ ಅದಿ ಬಿಡ ಯವ್ವ. ನೀನೆ ಮತ್ತೆ ಊರಾಗಿನವ್ರಿಗೆಲ್ಲ ಹೇಳಿನಿ ಯವ್ವ ನಾನು, ಈ ಮಳಿ ಸಲಂದ ಸಾಕು ಸಾಕಾಗೈತಿ, ಅದಕ್ಕೆ ಎಲ್ಲಿವರೆ ಎರಡು ಕಪ್ಪಿ ಹುಡ್ಕ್ಯಾಡ್ಕೊಂಬಂದು ಡೈವರ್ಸರ ಮಾಡ್ಸರತ್ ಹೇಳಿನಿ. ಡೈವರ್ಸ್ ಮಾಡಿಸ್ರಂದ್ರ ಎಲ್ಲಿವರೆ ಯಾಕೆ ಹುಡುಕ್ಯಾಡ್ತೀರಿ? ಮೊನ್ನೆ ಮದುವೆ ಮಾಡಿದ್ರಲ್ಲ, ಅದೇ ಎರಡು ಕಪ್ಪಿ ತಗೊಂಡ್ ಕಿಸಂದ್ರ ಡೈವರ್ಸ್ ಕೊಡಿಸ್ರಿ. ಮೊದ್ಲು ಮಳಿ ನಿಂದ್ರಲಿ ಯವ್ವ, ಸಾಕಾಗೈತ ಕಡಿ. ಬೆಳಿ ಒಣಗು ಟೈಮ್ದಾಗ ಮಳಿ ಹತ್ಕೊಂಡು ಕೂತೈತಿ, ಎಲ್ಲ ಬೆಳಿ ಎಲ್ಲ ನಾಶ ಆಗಿ ಹೊಂಟಾವು. ಆಯ್ತು ನಡಿಯವ್ವ ನಡಿ. ಏ ಸಂತಿಗೆ ಹೋಗಾಕ ಹೊತ್ತಾಕೈತೆ ಅಂತ ಹೇಳ್ತಾಳ, ಮಾತು ಹಚ್ಚಿದ್ರ ಮುಗಿದೆ ಇಲ್ಲಿಕಿನ ಮಾತು. ನಡಿ ನಡಿ. ಅಯ್ಯಯ್ಯ ಕವಿತಾ, ನೋಡ ಇಲ್ಲಿ ಶಾರದಕ್ಕನ ಮನೆ ಮುಂದೆ ಗುಲಾಬಿ ಹೂವು ಎಷ್ಟು ಚಂದಾಗ್ಯಾವ. ಅಯ್ಯ ಹೌದಲ್ಲ ಗೀತಾ, ನೋಡ ಗುಲಾಬಿ ಹೂವ ಎಷ್ಟು ಚಂದಾಗ್ಯಾವು. ಓ ಗುಲಾಬಿ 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 ಗುಲಾಬಿ, ಈ ಗುಲಾಬಿ ಹೂವು ನನಗಾಗಿ, ಈ ಗುಲಾಬಿ ಹೂವು ಗೀತಗಾಗಿ, ಆ ಗುಲಾಬಿ ಹೂವು ನಿನಗಾಗಿ, ಈ ಗುಲಾಬಿ ಹೂವು ನನಗಾಗಿ, ಇದರಲ್ಲಿ ಬೇಡ ಜಗಳ, ಇದರಲ್ಲಿ ಬೇಡ ಜಗಳ, ಆ ಗುಲಾಬಿ ಹೂವು ಒಂದೇ ನಿನಗೆ ಗೀತಾ. ಆ ಗುಲಾಬಿ ಹೂವು ನಿನಗಾಗಿ, ಆ ಗುಲಾಬಿ ಹೂವು ನಿನಗಾಗಿ, ಈ ಗುಲಾಬಿ ಹೂವು ನನಗಾಗಿ. ಜಲ್ದಿ ಜಲ್ದಿ ಹರ್ಕೋ ಕವಿತಾ, ಶಾರದಕ್ಕ ನೋಡಿರ ಮೆಟ್ಟ ತಗೊಂಡ ಬರ್ತಾಳ. ಆ ಗುಲಾಬಿ ಹೂವು ನಿನಗಾಗಿ, ಆ ಗುಲಾಬಿ ಹೂವು ನಿನಗಾಗಿ. ಅಯ್ಯಯ್ಯ ಹೌದಲ್ಲ ಗೀತಾ, ಏ ಬಡ ಬಡ ಹರ್ಕೋರಯ್ಯವ್ವ, ಬಡ ಬಡ ಹರ್ಕೊಂಡು ಸಂತಿ ಚೀಲ ತಂದೇವಲ್ಲ ಅದ್ರಾಗ ಹಾಕೊಂಡು ಹೋದ್ರ ಆಯ್ತ. ಯವ್ವ ಶಾರದಕ್ಕೆ ಏನಾರ ನೋಡಿದ್ಲ ಅಂದ್ರೆ ಮುಗೀತ ನಮ್ಮ ಕತಿ. ಏ ಯವ್ವ, ಮೊದ್ಲ ಆಕಿನ ಮೈ ಮುಂದಿದ್ದು ಒಂದು ಚೂರು ಕಲ್ಲ ಕಲ್ಲ ಪರುಷಿ ಮಣ್ಣ ಬಿಡುದಿಲ್ಲ, ಇನ್ನೇನಾರ ಗುಲಾಬಿ ಹೂವು ಹರ್ಕೊಂಡು ಹೋಗ್ಯವತ್ತ ಗೊತ್ತಾದ್ರ ಮುಗೀತ ನಮ್ಮ ಕತಿ. ಹರ್ಕೋ ಹರ್ಕೋ.
ಹೌದೌದ ಕವಿತಾ, ಬಡ ಬಡ ಹರ್ಕೋ. ಏನಾರ ಶಾರದಕ್ಕ ನಮ್ಮನ್ನ ನೋಡಿದ್ರೆ ಮುಗೀತು ಕತಿ. ನಮ್ಮನ್ನ ಇಲ್ಲೇ ಗಿಡಕ್ಕೆ ಕಟ್ಟ ಹಾಕಿ ನಾಯಿ ಬಡ್ದಂಗ್ ಬಡಿತಾಳೆ. ಅಯ್ಯವ್ವ, ಅದ್ಯಾರಿಗೆ ಬೇಕಾಗೈತಿ? ಹರ್ಕೋ ಹರ್ಕೋ. ಅಲ್ಲ ಗೀತಾ, ಸುಮ್ಮ ನಾವು ಹರ್ಕೋಕೂಡ್ದ ಶಾರದಕ್ಕ ಬಂದ್ಲಂದ್ರೆ ಒಂದ್ ಹೋಗಿ ಏನೊಂದು ಆತೈತಿ. ಸುಮ್ ಶಾರದಕ್ಕಾಗಿ ಹೇಳಿ ಹರ್ಕೊಳ್ಳು ಮನೆ. ಶಾರದಕ್ಕಿಗೆ ಹೇಳಿ ಹರ್ಕೊಳ್ಳುಮ. ಶಾರದಕ್ಕ, ಏ ಶಾರದಕ್ಕ, ಏ ಶಾರದಕ್ಕ, ನಿನ್ನ ಗಿಡದಾಗ ಗುಲಾಬಿ ಹೂ ಭಾಳ ಚಂದಾಗ್ಯಾವ, ನಾವೊಂದು ಕವಿತಾ ಒಂದು ಹರ್ಕೋತೇವಂತ ಹೇಳುಮಂತ. ಹಂಗ ಮಾಡೋನು. ಹೌದ್ ಹೌದು, ಹಿಂಗ ಹೇಳಣ ಹರ್ಕೊ ಅಂದ ಬಿಡ್ತಾಳ ನೋಡು. ಹರ್ಕೋ ಆತಾಳ ಆಕಿ ನಮಗ ಉಗುದ್ ಉಪ್ಪಿನಕಾಯಿ ಹಾಕ್ತಾಳೆ. ಯಾಕ ಹೇಳಿಬಿಟ್ಟಾರ ನನ್ನ ಮನೆ ಮುಂದಿನ ಗುಲಾಬಿ ಹೂವ ಬೇಕಾಗ್ಯಾವನು, ನಿಮ್ಮ ಮನೆ ಮುಂದೆ ಹಚ್ಕೊಳಕ್ ಬರೋದಿಲ್ಲ ನಿಮಗ? ಬಾರಿ ಅದಿರ್ ನೀವ, ಮಂದಿ ಮುನಿ ಮುಂದಿನ ತುಡು ಮಾಡೋದ್ರಾಗ ನಂಬರ್ 1 ಆಗಿರ್ ನೀವ. ಹಂಗ ಹಿಂಗ ಹಂಗ ಹಿಂಗ ಬಾಯಿ ಬಂದಂಗ ಮಾತಾಡ್ತಾಳೆ. ಅದ್ಯಾರು ಹೇಳಿದ್ದಾರೆ ಬಯಸ್ಕೊಳ್ಳೋದು? ಏ ನೀ ಏನಾರ ಮಾಡ, ನಾ ಅಂತ ಹರ್ಕೋತೀನವ. ನನಗರೆ ಈ ಗುಲಾಬಿ ಹೂವ ನೋಡಕತ್ರ ಮನಸ್ಸು ಯಾವಾಗ ನನ್ನ ತಲೆಗೆ ಇಟ್ಕೊಂಡಿನ ನಂಗೆ ಆಗಕತ್ತದ. ನಾ ಅಂತ ಹರ್ಕೋತೀನಿ. ಹೆಂಗಾದ್ರೂ ಇವತ್ತೆ ಆ ಸವಿತಾನ ಮಗಂದ ಬರ್ತಡೇ ಐತೆ ಹೇಳ್ಯಾರಲ್ಲ, ಅಲ್ಲಿ ಹಾಕೊಂಡು ಹೋಗಕಾತೈತಿ. ನಾರ್ ಹರ್ಕೋತೀನವ, ನೀ ಏನಾರ ಮಾಡ. ಅಯ್ಯಯ್ಯವ್ವ, ಏನ ಅಂದೆ ಬಿಡು. ಏ ನನಗೂ ಹೇಳಾಕಿ ಸವಿತಾ. ನಾನು ಚಂದ ಸೀರೆ ಉಟ್ಕೊಂಡೆ ಇದು ಹೂವು ಹಾಕೊಂಡು ಬರ್ತೀನಿ. ನಾನು ಹರ್ಕೋತೀನವ, ನೀನು ಏನಾರ ಬೇಕಾದ್ ಮಾಡು, ನಾ ಹತ್ರ ಹರ್ಕೋತೀನಿ. ಏ ನನಗರ ಹೇಳಕ ನೆಪ ಐತಿ. ಹೆಂಗಾದ್ರು ನಮ್ಮ ಮನೆ ಮುಂದಿಂದ ಗುಲಾಬಿ ಹೂನು ಹಿಂಗೆ ಆತವ, ಅಲ್ಲಿ ಹರ್ಕೊಂಬಂದಿನ ಅಂತ ಹೇಳ್ತೀನಿ ಯಾರು ಕೇಳಿದ್ರು. ನೀನ ನೋಡಿ ಏನು ಹೇಳ್ತಿ? ನೀ ಎಲ್ಲಿ ಹೇಳಿದ್ರ ನನಗೇನು ಹೇಳಾಕ ಬಾಯ ಇಲ್ಲೇನು? ನಿನ್ನ ಮನೆ ಮುಂದೆ ಒಂದೇ ಗಿಡ ಐತೇನು? ಎಲ್ಲಿ ಗಿಡನೇ ಇಲ್ಲೇನು? ಹಂಗೆ ಹಿಂಗತ್ ಬಾಯಿ ಮಾಡಿದ್ರೆ ತಾನೇ ಗಪ್ಪತ್ತಾಳ. ಏ ಹಿಂಗೆ ಮಾತಾಡ್ಕೋತ ನಿತ್ರ ಬಂದೇ ಬಿಡ್ತಾಳ ಆಕಿ. ನಡಿಯೇವ ನಡಿ, ಬಡ ಬಡ ಹರ್ಕೊಂಡು. ಅಯ್ಯಯ್ಯವ್ವ, ಹಿತ್ತಲಾಗ ಯಾ ಹಡಿಬಿಟ್ಟಾರ ಬಂದಾರಲ್ಲ ಯವ್ವ ಗುಲಾಬಿ ಹೂವ ಕದ್ಕೊಳಕ. ಅಯ್ಯವ್ವ ಅನ್ಕೊಂಡಿದ್ದೆ ನಾನು. ಓಯ್ ಹಡಿಬಿಟ್ಟಾರ ಯಾವಕ್ಕೆ ಏನು ಗೊತ್ತಾಗತ್ತಿಲ್ಲ. ಮನಿ ಮುಂದೆ ಏನ್ ಹಚ್ಚಿದ್ರೂ ಒಂದ್ ನಿಂದ್ರಸಾತಿಲ್ಲ. ಒಂದ್ ಹಾಗಲಕಾಯಲ್ಲಿ ಕಿತ್ಕೊಂಡು ಹೋತಾರ, ಒಂದ್ ಸೌಂತಿಕಾಯಲ್ಲಿ ಕಿತ್ಕೊಂಡು ಹೋತಾರ, ಒಂದ್ ಇಸ್ಮರಿಗೆ ಹೂವ ಅಲ್ಲಿ ಹರ್ಕೊಂಡು ಹೋತಾರ. ಈ ಗುಲಾಬಿ ಹೂವನ್ನು ಬಿಡಾಕತ್ತಿಲ್ಲ. ಮಾಡ್ತೀನಿ ಬಿಡಾಡ್ಯಾರ ಯಾರದಾರ ಅಂತ ಹೇಳಿ ನೋಡ್ತೀನಿ. ಏ ಯಾರಲ್ಲೇ ಯಾರವ್ರು ಬಂದವ್ರ? ಏ ಓಡ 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 ಕವಿತಕ್ಕ ಓಡ, ಇನ್ನೊಂದಿಟ್ಟು ಓಡ. ಯವ್ವ ಯವ್ವ, ಹೋದ ಜೀವ ಬಂದಂಗಾಯ್ತ ಯವ್ವ ನನಗ. ಒಂದು ಗುಲಾಬಿ ಹರ್ಕೊಳ್ಳೋದು ಹೆಂಗಾರ ಇರಲ್ಯಾಕ. ಈ ಶಾರದಾಕನ ಕೈಯಾಗ ಏನಾರ ಸಿಕ್ಕಿದ್ದೇವಂದ್ರ ಮುಗೀತ, ಇವತ್ತು ನಮ್ಗೆ ಗ್ರಹಚಾರನೇ ಬಿಡಿಸಿ ಬಿಡ್ತಿದ್ಲ. ಬದುಕೊಂಡೇವಿ ಯವ್ವ, ಬದುಕೊಂಡೇವಿ ಇವತ್ತು. ಈಗೇನ ಬದುಕೊಂಡ್ರೆ ಏನು ಬತ್ತೆ? ಗುಲಾಬಿ ಹೂವನ ಸಿಗ್ಲಿಲ್ಲ, ಏನು ಸಿಗ್ಲಿಲ್ಲ. ಹೇಳಿದೆ ನಿನಗ ಪಟ್ಟನೆ ಹರ್ಕೊಂಡು ಹೋಗು ಅಂತ ಹೇಳ್ಕೇಸಿಂದ್ರ ನೀನೇ ಅಲ್ಲ ಅದು ಆಯ್ತು ಇದು ಆಯ್ತು ಹಂಗಾಯ್ತು ಹಿಂಗಾಯ್ತು ಹೇಳಿ ಹರ್ಕೊಳ್ಳು, ಹಂಗ್ ಮಾಡು ಹಿಂಗ್ ಮಾಡು ಮತ್ತೆ ಹೇಳ್ಕೇಸಿಂದ್ರ ಕಾಂಟ ಕುಂಟ ಮಾತು ಹೇಳ್ಕೊತದ ನಿತ್ತಕ್ಕಿ. ನೋಡಿ ಈಗ ಗುಲಾಬಿ ಹೂವನೂ ಸಿಗ್ಲಿಲ್ಲ. ನನಗಂತ್ರ ಗೊತ್ತಿಲ್ಲ, ಶಾರದಕ್ಕನ ಮನಿ ಮುಂದಿನ ಗುಲಾಬಿ ಹೂವ ಬೇಕಂದ್ರೆ ಬೇಕ, ಹೆಂಗ ತಂದು ಕೊಡ್ತಿ ಗೊತ್ತಿಲ್ಲ, ಹರ್ಕೊಂಬ ಹೋಗ್ ನೀನು. ಅಯ್ಯಯ್ಯ, ನಿಂದ ಕತಿ ಐತಲ್ಲ. ಬಾರಿ ಇದೆಯಲ್ಲ ನೀನು. ನಿನಗೇನು ಹರ್ಕೊಳಕ್ ಬೇಡ ಅಂದಿದ್ದೆ ಏನು ನಾನು? ತಾ ಬಿಟ್ಟು ಬಂದಾಳ, ಈಗ ನನ್ನ ಮ್ಯಾಗ ಬರಾಕತ್ತಾಳ. ಬಾರಿ ಅದಿ ನೋಡಿ ನೀನು. ನನಗೂ ಗೊತ್ತಿಲ್ಲ, ಶಾರದಕ್ಕನ ಮನೆ ಮುಂದಿನ ಗುಲಾಬಿ ಹೂವ ಬೇಕಂದ್ರೆ ಬೇಕು.
ಅಲ್ಲ, ಇನ್ನೀಗರ ಇಲ್ಲಿ ಯಾರ ನಿತ್ತಂಗಾಗಿತ್ತು. ನಾ ಬರ್ಕೊಡ್ದ ಎಲ್ಲಿ ಹೋದ್ರಿ ಬಿಡಾಡ್ಯಾರ? ಹೊಡಿಬಿಟ್ಟಾರ. ಏನ್ ತುಳುಗ್ ಮಾಡ್ಕೊಂಡು ಹೋದ್ರ ಏನು? ಇವು ಹುಚ್ಚ ಹಡ್ಸುಗಳ ಸಲಂದ ಸಾಕಾಗೈತೆ ನೋಡ್ ನನಗರ. ಈ ದಡ್ಡ್ಯಾಗ ಏನ್ ಹಚ್ಚಾಕು ಬಿಡಲ್ಲ, ಏನಿಲ್ಲ. ಎಲ್ಲ ಕೈಪಲ್ಲೆ ಎಲ್ಲಿ ಕೊಂಡು ತೊಗೊಂಬರೋದೈತಿ ಇಲ್ಲಿ ಎಲ್ಲ ಕಡೆ ಹಚ್ಚಿ ನಾನು. ಈ ಹಡ್ಸುಗಳು ಅದಾರಲ್ಲ, ಒಂದೊಂದು ಉಳಿಸೋದಿಲ್ಲ. ಏನು ಒಂದ್ ಹಾಗಲಕಾಯಿ ಕಂಡ್ರೆ ಬಿಡುದಿಲ್ಲ, ಒಂದ್ ಸೌಂತಿಕಾಯಿ ಕಂಡ್ರೆ ಬಿಡುದಿಲ್ಲ, ಒಂದ್ ಈಟ್ ಏನಾರ ಅದ ಪಾಲಕ ಗೀಲಕ ಆದ್ರೆ ಬಿಡುದಿಲ್ಲ, ಹೂವನು ಬಿಡಲಾಗ್ಯಾರ. ಸಾಕು ಸಾಕು ಅನ್ನಂಗಾಗ್ಯದ. ಎಟ್ಟ ತೇಣ ಇಲ್ಲೇ ಕಾಯ್ಕೋತ ಕುಂದಿರ್ಬೇಕು. ಎಲ್ಲಿ ಓಡ್ ಹೋದ್ರಿ ಇವ್ರು? ಇಲ್ಲಿನೂ ಕಾಣಕತ್ತಿಲ್ಲ. ಮತ್ತೆ ಎಲ್ಲಿ ಹೋದ್ರಿ ಇವ್ರು? ನಾ ಬರ್ಗೋಡ್ದ ಏನಾರ ಇಲ್ಲಿ ಒಳಗೆ ಏನಾರ ಡಕ್ಕೊಂಡಾರೇನು? ಇಲ್ಲ, ಇಲ್ಲಿ ಎಲ್ಲಾರ ಹೋದ್ರಿ ಇವ್ರು? ಹಾ, ಈಗೊಂದು ಪ್ಲಾನ್ ಬತ್ತ ಕವಿತಕ್ಕ. ಹಿಂಗ ಮಾಡೋಣ. ಹೆಂಗಾದ್ರೆ ಶಾರದಕ್ಕ ಹಿತ್ತಲ್ದಾಗೆ ಅದಾಳ. ಸುಮ್ಮ ಸಂತಿಗೆ ಹೋಗೋರ್ಕತ್ಲೆ ನಾಟಕ ಮಾಡಿ ಆಕಿನೊಂದಿಟ್ಟು ಮಾತಾಡ್ಸಿ ಆಕಿ ಕೇಳ್ಕೇಸಿಂದಣ ಹರ್ಕೊಂಡು ಬರಮ್ಮ ಗುಲಾಬಿ ಹೂವ. ಹಾ, ಹಿಂಗ ಮಾಡೋಣ. ಐಡಿಯಾ ಮಸ್ತ್ ಐತ್ ನೋಡ. ಹಾಂ, ನಾವು ಅದೇವತ್ತೇಳಿ ಆಕಿಗೇನು ಗೊತ್ತಾಗಿಲ್ಲ. ಪುಸುಕ್ಕ ತಗೊಂಡು ಬಂದೇವಿ. ನಮ್ಮನೇನಕ್ಕಿ ನೋಡಿಲ್ಲ. ನಡಿ ನಡಿ, ಬಡ ಬಡ ಹೋಗಿ ಕೇಳಿ ಕೇಸಿಂದ್ರ ಕೊಟ್ರ ಕೊಟ್ಟಿರ್ತಾಳ, ಬಿಟ್ರ ಬಿಟ್ಟಿರ್ತಾಳ. ಕೇಳಾರ ಕೇಳುಮು. <laughs> ಏನ್ ಮಾಡತ್ತಿ ಶಾರದಕ್ಕ? ಅಯ್ಯವ್ವ, ಏನ್ ಮಾಡ್ಲಿ, ಏನಿಲ್ಲ. ಇವಾಗ ಗುಲಾಬಿ ಹೂವಾಗ್ಯಾವ. ಇನ್ನ ಈಗ ಇಲ್ಲೇ ಹಡಿಬಿಟ್ಟಾರೆ. ಯಾರು ಹರಕೊಳಕ್ ಬಂದಿದ್ರು. ಏ, ಯಾರಾದಿರ ಅನ್ಕೊಡ್ದ ಓಡಿ ಹೋಗ್ಬಿಟ್ಟಾರ ನೋಡು. ಅವ್ರನ್ನ ಹುಡುಕ್ಯಾಡಕತ್ತೀನಿ, ಎಲ್ಲಿ ಕಾಣಕತ್ತಿಲ್ಲ ನೋಡ. ಆ ಕಡೆ ಯಾರು ಹೋಗಿದ್ ನೀವ್ ಏನಾರ ನೋಡಿದ್ರೇನ? ಅಯ್ಯ, ಆ ಕಡೆ ಯಾರು ಬಂದಿಲ್ಲ ಬಿಡು ಶಾರದಕ್ಕ, ನೋಡಿಲ್ಲ. ಅಯ್ಯ ಶಾರದಕ್ಕ, ಎಷ್ಟು ಚಂದ ಆಗ್ಯಾವ ಗುಲಾಬಿ ಹೂವ, ಚಂದ ಆಗ್ಯಾವ ನೋಡ ಗುಲಾಬಿ ಹೂವ. ಏ, ಮಸ್ತ್ ಮಸ್ತ್ ಆಯ್ತಾವ ನೋಡಿ ನಿಮ್ ಗಿಡದಾಗ ಗುಲಾಬಿ ಹೂವ. ಏ, ಏಸಾಗ್ಯಾವ? ಅಯ್ಯವ್ವ, ರಗಡ್ ಆತವ. ಆದ್ರ ಒಂದ್ ದಿನಾನು ನಾ ಆಗಿದ್ ನೋಡೇ ಇಲ್ಲ ನೋಡು. ಮಗ್ಗಿ ಆಗಿರ್ತಾವ, ಉಸುಕ್ಕತ್ ಯಾರು ಹರ್ಕೊಂಡು ಹೋಗಿರ್ತಾರೇನ? ಒಂದ್ ಹೂವನು ನೋಡಿಲ್ಲ. ಇವತ್ತೇ ನೋಡು, ಇವೆರಡು ಹೂವ ಉಳಿಸ್ಯಾರ. ಅದಕ್ಕ ಇವತ್ತ ಆಕಿ ಯಾರವ ಸವಿತಂದ ಮಗಂದೇನ ಇದು ಹುಟ್ಟಿದ ಹಬ್ಬ ಐತಲ್ಲ, ಹೇಳೋಗ್ಯಾಳ. ಸಂಜಿಕ ಹಾಕೊಂಡ್ ಹೋದ್ರ ಐತತ್ ಗಿಡದಾಗ ಬಿಟ್ಟಿನಿ. ಯಾರ ಬಂದಿದ್ದು ನೋಡಿದೆ, ಅದಕ್ಕ ಅವ್ರನ್ನ ಹುಡ್ಕ್ಯಾಡ್ಕೋತ ಬಂದೆ. ನೀವೇನ ಎಲ್ಲಿ ಹೊಂಟಿರಿ? ಅಯ್ಯಯ್ಯ ಶಾರದಕ್ಕ, ನಾವು ಏನಿಲ್ಲವ. ಇವಾಗ ಸೋಮವಾರ ಸಂತೆಲ್ಲ, ಅದಕ್ಕೆ ಸಂತಿಗೆ ಹೊಂಟಿದ್ವಿ. ಹಂಗ ನೀವು ಇತ್ತಿದ್ದಲ್ಲ, ಮಾತಾಡ್ಸಿದ್ವಿ. ಗುಲಾಬಿ ಹೂ ಚಂದಾಗ್ಯಾವ ಬಿಡವ. ಇವತ್ತೊಂದ್ಸತಿ ಕೊಡೋಲ್ಲ ಗುಲಾಬಿ ಹೂ ನಮಗ? ಅಯ್ಯಯ್ಯ, ನೀ ಕೇಳೋದು ಹೆಚ್ಚ, ನಾ ಕೊಡೋದು ಹೆಚ್ಚ ಯವ್ವ. ಹರ್ಕೋರಿ ಹರ್ಕೋರಿ. ಏ, ಬ್ಯಾಡ ಅಂತೀನಿ ನಾನು. ಹಿಂಗ್ ಹೇಳಿ ಹರ್ಕೊಂಡ್ರೆ ಏನ್ ಅನ್ಸುದಿಲ್ಲವ. ತುಡುಗ್ಲೆ ಹರ್ಕೊಂಡು ಹೋಗ್ತಾರಲ್ಲ, ಸಿಟ್ಟು ಬಂದೇ ಬಿಡ್ತೈತಿ. ಏ, ಸಣ್ಣ ಮಕ್ಕಳದಿರಿ, ಮುತ್ತೈದೆರದಿರಿ, ಹಾಕೋರಿ. ನಮ್ದೇನೆಲ್ಲ ಆಗೈತಿ ಹೋಗೈತಿ. ಹರ್ಕೋರಿ ಹರ್ಕೋರಿ. ಎರಡದ ನೋಡು, ನೀವೊಂದ್ ಯಾಕೆಂದ್ ಹಾಕೋತೀರೇನ್ ಹಾಕೋರಿ. ಅಯ್ಯಯ್ಯ ಕವಿತಾ, ನಾವು ಶಾರದಕ್ಕಗ ಆಕಿ ಹೇಳಿದ್ರೆ ಬೈತಾಳತ್ ಮಾಡಿದ್ವಿ. ಅಯ್ಯ, ಶಾರದಕ್ಕ ಭಾಳ ಚಲೋ ಐಕಿದಾಳ. ಹರ್ಕೋ ಹರ್ಕೋ, ಸಂಜೆಗೆ ಹಾಕೊಂಡು ಹೋಗಕ್ಕಾತೈತಿ. ಹರ್ಕೋ, ನೀವಂದ್ ನಾವಂದ್ ಹರ್ಕೊಳು. ಶಾರದಕ್ಕ, ನೀ ಭಾಳ ಒಳ್ಳೆಕಿದಿ ನೋಡವ್ವ. ನೀ ಹಾಕೊಳ್ಳೋದು ಬಿಟ್ಟು ನಮಗ್ ಕೊಡಾಕತ್ತಿ. Thanks ಶಾರದಕ್ಕ.
ಅಯ್ಯಯ್ಯವ್ವ, ಅದ್ರಾಗ ಏನೈತಿ? ಏ, ಹಿಂಗೆ ಹೇಳಿ ಹರ್ಕೊಂಡ್ರೆ ನನಗೇನು ಅನ್ಸೋದಿಲ್ಲ. ಅಯ್ಯ, ನಾನೇ ಕೊಟ್ಟಿನ ಅನ್ಕೋತೀನಿ. ಯಾರು ಹಿಂಗೆ ತುಡು ಮಾಡ್ಕೊಂಡು ಹೋದ್ರೆ, ಯಾರು ಹರ್ಕೊಂಡು ಹೋದ್ರು ಏನು, ಅದು ಒಂಥರ ಸಿಟ್ಟು ಬಂದಂಗೆ ಆತೈತಿ, ಅದಕ್ಕೆ ಬೈತೀನಿ. ಅಯ್ಯವ್ವ, ನಾ ಏನು ಹಂಗೇನಿಲ್ಲವ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡ್ರಿ. ನಿಮ್ಮ ನಗ್ಸುವಂಥ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಪ್ಲೀಸ್ ಕಮೆಂಟ್ ಮಾಡ್ರಿ, ಅದೇ ಥರ ವಿಡಿಯೋ ಮಾಡೋಕೆ ಟ್ರೈ ಮಾಡ್ತೇವ್ರಿ.